TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಕಷ್ಟ ಅಥವಾ ದುಃಖ ಯಾವ ಕ್ಷಣದಲ್ಲಾದರೂ ಬರ್ಬೋದು, ಯಾವ ಸ್ಥಿತಿಯಲ್ಲಾದರೂ ಬರ್ಬೋದು, ಯಾವುದೇ ಒಂದು ವಿಷಯದಿಂದನೂ ಸಹ ಅದು ಕೂಡಿರ್ಬೋದು. ಆ ಸಂದರ್ಭ, ಆ ಸನ್ನಿವೇಶದಲ್ಲಿ ಆ ಕಷ್ಟಗಳಿಂದ ಪಾರಾಗಬೇಕು. ಆ ಕಷ್ಟ ನಿಮ್ಮನ್ನು ಸಂಪೂರ್ಣವಾಗಿ ಜರ್ಜರಿತರನ್ನಾಗಿ ಮಾಡ್ಬೋದು ಅಥವಾ ನಿಮ್ಮ ಒಂದು ದಾರಿ ತಪ್ಪಿಸ್ಬೋದು. ನಿಮಗೆ ದಿಕ್ಕು ತೋಚದೇ ಇರುವ ಹಾಗೆ ಅದು ನಿಮ್ಮನ್ನು ನಲುಗಿಸಬಹುದು, ನೋಯಿಸಬಹುದು. ಅಂಥ ಕಷ್ಟ ಕಾಲದಲ್ಲಿ ನಾವು ನೆನೆಸ್ಕೊಳ್ಬೇಕಾದದ್ದು ಶ್ರೀ ಆಂಜನೇಯ ಸ್ವಾಮಿಯನ್ನು. ನಿಮಗೆ ಸಂಕಷ್ಟ ಬಂದಾಗ ಈ ಮಂತ್ರ ಬಹಳಷ್ಟು ಉಪಯುಕ್ತಕರವಾಗಿರುತ್ತದೆ. ನೋಡಿ, ಏನು ತ್ರೇತಾಯುಗದಲ್ಲಿ ಶ್ರೀ ರಾಮಚಂದ್ರನ ಅವತಾರ ಮುಕ್ತಾಯ ಆಯಿತು. ಅಂದರೆ ರಾಮನ ಒಂದು ಅವತಾರ ಮುಕ್ತಾಯ ಆದಾಗ ಆತ ಜಲಸಮಾಧಿ ತೆಗೆದುಕೊಂಡಾಗ ಬಹಳ ಒಂದು ನೋವಿನಿಂದ ಇದ್ದಂಥವನು ನಮ್ಮ ಹನುಮ ಆಂಜನೇಯ ಸ್ವಾಮಿ. ಕಿಷ್ಕಿಂದ ಪರ್ವತ ಎಲ್ಲವನ್ನ ದಾಟಿ, ಲಂಕೆಯನ್ನು ದಾಟಿ, ಲಂಕೆಯ ಒಂದು ದಟ್ಟ ಕಾನನದಲ್ಲಿ ಇರ್ತಕ್ಕಂಥ ಒಂದು ಜಾಗದಲ್ಲಿ ತಪಸ್ಸಿಗೆ ಕುಳಿತಿರ್ತಾನೆ. ಅದು ಬಿದಿರು ಪರ್ವತ ಎಂಬುದಾಗಿ ಅದರ ಹೆಸರು ಲಂಕೆಯಲ್ಲಿ. ಆ ಪರ್ವತದ ಆದಿವಾಸಿಗಳಿಗೆ ಸ್ವಯಂ ಆಂಜನೇಯ ಸ್ವಾಮಿ ಹೇಳಿಕೊಟ್ಟಿರ್ತಕ್ಕಂಥ ಒಂದು ಮಂತ್ರ ಇದು ಎಂಬುದು ಪ್ರತೀತಿ. ಇದು ಕೆಡುಕಿನ ವಿಷಯವಾಗಿ ತಾವು ಪಠಿಸೋದ್ರಿಂದ ಖಂಡಿತವಾಗಿ ಅದರಿಂದ ಯಾವುದೇ ಪ್ರಯೋಜನ ಆಗೋದಿಲ್ಲ. ನಿಮ್ಮ ಕಷ್ಟ ಅಥವಾ ನಿಮ್ಮ ನೋವಿಗೆ, ನಿಮ್ಮ ಒಂದು ಜೀವನಕ್ಕೆ ಇದು ಸಾಕ್ಷಾತ್ ಹನುಮನೇ ಬಂದು ರಕ್ಷಣೆ ಮಾಡ್ತಕ್ಕಂಥ ಮಂತ್ರ ಎಂಬುದಾಗಿಯೂ ಸಹ ಇದನ್ನು ನಾವು ಹೇಳೋದುಂಟು. ಅಂಥ ಒಂದು ಬಹಳಷ್ಟು ಪ್ರಬಲವಾಗಿ ಬಲಿಷ್ಠವಾಗಿರ್ತಕ್ಕಂಥ ಸ್ವಯಂ ಆಂಜನೇಯ ಸ್ವಾಮಿಯಿಂದ ಬಂದಿರತಕ್ಕಂತಹ ಮಂತ್ರವನ್ನು ಆ ಆದಿವಾಸಿ ಜನಗಳಿಗೆ ತಿಳಿಸಿರೋದು, ಆದ್ದರಿಂದ ಎಲ್ಲವೂ ಸಹ ತಿಳ್ಕೊಂಡಿರ್ತಕ್ಕಂಥ ಈ ಮಂತ್ರ ಸ್ವರೂಪ. ಇದನ್ನು ಪ್ರಯೋಗಿಸಬೇಕಾದ್ರೆ ನಿಮ್ಮ ಸುತ್ತ ಯಾವುದೇ ಮನುಷ್ಯನೂ ಇರಬಾರದು. ಯಾವ ಮನುಷ್ಯನೂ ಇಲ್ಲದೆ ಇರತಕ್ಕಂತಹ ಜಾಗದಲ್ಲಿ ಈ ಮಂತ್ರವನ್ನು ಪಠಿಸೋದ್ರಿಂದ ನಿಮ್ಮ ಒಂದು ಆತ್ಮಶಕ್ತಿ, ಭಕ್ತಿ ಅಥವಾ ನಿಮ್ಮಲ್ಲಿರ್ತಕ್ಕಂತಹ ದಿವ್ಯ ಪ್ರಭಾವಳಿ ಸ್ವಯಂ ಆಂಜನೇಯ ಸ್ವಾಮಿಗೆ ಸಿಗುತ್ತೆ ಎಂಬುದು ಒಂದು ನಂಬಿಕೆ. ಈ ಮಂತ್ರವನ್ನು ತಾವು ಪಠಿಸೋದ್ರ ಮೂಲಕ ನಿಮಗೆ ಒದಗಿ ಬಂದಿರತಕ್ಕಂತಹ ಸಂಕಷ್ಟವನ್ನು ಕ್ಷಣ ಮಾತ್ರದಲ್ಲೇ, ನಿಮಿಷ ಮಾತ್ರದಲ್ಲೇ ಅದನ್ನು ಕಳೆದು ಮುಂದೆ ಹೋಗ್ಬೋದು. ಹಾಗೆ ಸ್ವಯಂ ಆಂಜನೇಯ ನಿಮಗೆ ರಕ್ಷಾ ಕವಚವಾಗಿ ನಿಮ್ಮನ್ನು ಮುನ್ನಡೆಸ್ತಾನೆ ಎಂಬುದು ಒಂದು ಪ್ರತೀತಿ. ಹಾಗಾಗಿ ಈ ಮಂತ್ರವನ್ನು ತಾವು ಹೇಳ್ಕೊಳ್ಬೋದು.
ಉದಾಹರಣೆಗೆ ಒಂದು ಕಿಲೋಮೀಟರ್ ಆದರೂ ಪರವಾಗಿಲ್ಲ, ಆ ಮನುಷ್ಯ ಸಂಚಾರ ಇಲ್ಲದೆ ಇರತಕ್ಕಂಥ ಜಾಗದಲ್ಲಿ ತಾವು ಪಠನೆ ಮಾಡೋದು ಇನ್ನಷ್ಟು ಒಳಿತು, ಸುಲಭ. ಹಾಗೆ ಬಹಳಷ್ಟು ಇದರಿಂದ ಒಂದು ಪ್ರಭೆಯನ್ನು ಪಡಿಬೋದು, ದಿವ್ಯತೆಯನ್ನು ಸಹ ತಾವು ಪಡಿಬೋದು. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಕಾಲತಂತು ಕಾರ್ಯಚರಂತಿ ಎನರ್ಮರಿಷ್ಣು ನಿರ್ಮುಕ್ತೇರ ಕಾಲೈವಮ ಅಮರಿಷ್ಣು. ಇಷ್ಟೇ, ಬಹಳ ಒಂದು ಸುಲಭವಾಗಿರ್ತಕ್ಕಂಥ ಮಂತ್ರ. ಕಾಲತಂತು ಕಾರ್ಯಚರಂತಿ ಎನರ್ಮರಿಷ್ಣು ನಿರ್ಮುಕ್ತೇರ ಕಾಲೈವಮ ಅಮರಿಷ್ಣು. ಈ ಮಂತ್ರ ಸ್ವರೂಪವನ್ನು ಯಾವುದೇ ಜನಸಂಚಾರ ಇಲ್ಲದೆ ಇರತಕ್ಕಂತಹ ಜಾಗದಲ್ಲಿ ಅಥವಾ 1 ಕಿಲೋಮೀಟರ್ ಆದರೂ ಜನ ಇಲ್ಲದೆ ಇರತಕ್ಕಂತಹ ಜಾಗದಲ್ಲಿ ತಾವು ಭಕ್ತಿಯಿಂದ ಶ್ರದ್ಧೆಯಿಂದ ತಾವು ಪಠನೆ ಮಾಡಿದ್ದೆ ನಿಜ ಆಯ್ತಂದರೆ ಖಂಡಿತವಾಗಿ ನಿಮಗೆ ಒದಗಿ ಬಂದಿರತಕ್ಕಂತಹ ಕಷ್ಟವನ್ನು, ಸಂಕಷ್ಟವನ್ನು ಸಾಕ್ಷಾತ್ ಹನುಮನಿಂದ ಪರಿಹಾರ ಆಗುತ್ತೆ. ಹಾಗೆ ಆ ಕ್ಷಣದಲ್ಲಿ ಆ ಒಂದು ದುಃಖ ದಾರಿದ್ರ್ಯದಿಂದ ತಾವು ಹೊರಗಡೆ ಬರ್ತೀರಾ ಎಂಬುದಾಗಿ ಇದು ಸಾಬೀತಾಗಿರ್ತಕ್ಕಂಥ ಒಂದು ಮಂತ್ರ. ಹಾಗಾಗಿ ಸ್ವಯಂ ಆಂಜನೇಯ ಸ್ವಾಮಿಯೇ ತಿಳಿಸ್ಕೊಟ್ಟಿರ್ತಕ್ಕಂಥ, ಅಂದರೆ ಆ ಒಂದು ಪ್ರದೇಶದಲ್ಲಿನ ಆದಿವಾಸಿಗಳಿಗೆ ಆಂಜನೇಯ ಸ್ವಾಮಿನೇ ತಿಳಿಸ್ಕೊಟ್ಟಿರ್ತಕ್ಕಂಥ ಒಂದು ಮಂತ್ರ ಇದಾಗಿದೆ. ಹಾಗಾಗಿ ನಿಮ್ಮ ಒಂದು ರಕ್ಷಣೆಗೆ, ನಿಮ್ಮ ಒಂದು ಕಡುಕಷ್ಟಗಳಿಗೆ, ನಿಮ್ಮ ದುಃಖ ದಾರಿದ್ರ್ಯ ದುಮ್ಮಾನಗಳಿಗೆ ಈ ಮಂತ್ರವನ್ನು ಪ್ರಯೋಗಿಸಿ ನೋಡಿ. ಖಂಡಿತ ಅದರಿಂದ ತಮ್ಮ ಜೀವನದಲ್ಲಿ ಏಳಿಗೆ, ಅನುಕೂಲ, ಹಾಗೆ ಸಾಕ್ಷಾತ್ ಆಂಜನೇಯ ಸ್ವಾಮಿಯ ಅನುಗ್ರಹ ಕೂಡ ತಾವು ಪಡಿಬೋದಾಗಿದೆ. ಇಂಥ ಒಂದು ವಿಷಯವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ಏನಂತಂದರೆ ನಿಮ್ಮ ಒಂದು ನಂಬಿಕೆ, ನಿಮ್ಮ ಒಂದು ಶ್ರದ್ಧೆ, ನಿಮ್ಮ ಒಂದು ಆಚಾರ ವಿಚಾರಗಳು ಸಹ ಇದರಲ್ಲಿ ಧ್ವನಿಗೂಡಿಸಬೇಕು. ಹಾಗೆ ಎಲ್ಲವೂ ಯಾವುದೋ ಒಂದು ಏನೋ ಹೇಳ್ತಾ ಇದ್ದಾರೆ ಅನ್ನೋದಲ್ಲ, ಅದನ್ನು ಪ್ರತ್ಯಕ್ಷವಾಗಿ ಪ್ರಮಾಣಿಸಿ ಅನುಭವಿಸಿ ನೋಡಿದ ಮೇಲೆ ನಿಮಗೆ ಆ ಒಂದು ಮಂತ್ರದ ಶಕ್ತಿ ಗೊತ್ತಾಗ್ತಕ್ಕಂಥದ್ದು ಸಾಧ್ಯ ಇದೆ. ಹಾಗಾಗಿ ಸಾಕಷ್ಟು ಪೂಜಾ, ಹೋಮ, ಹವನ, ಜಪ, ತಪ ಎಲ್ಲವನ್ನೂ ಮಾಡ್ತೀರ, ಎಲ್ಲವನ್ನೂ ಹೇಳಿರ್ತೇವೆ, ಎಲ್ಲವನ್ನೂ ಮಾಡಿರ್ತೀರ. ಈ ಒಂದು ಆಂಜನೇಯ ಸ್ವಾಮಿ ಕಲಿಯುಗದಲ್ಲೂ ಸಹ ಅಷ್ಟೇ ಪ್ರಬಲವಾಗಿ, ಅಷ್ಟೇ ವೇಗವಾಗಿ ಮನುಷ್ಯನ ಸಂಕಷ್ಟಗಳನ್ನು ಬಗೆಹರಿಸುವಂಥ ಒಂದು ಪ್ರತ್ಯಕ್ಷ ದೈವ ಎಂಬುದಾಗಿ ಹನುಮನನ್ನು ಹೇಳ್ತೇವೆ. ಭಕ್ತಿ ಭಾವಕ್ಕೆ ಹಾಗೆ ವೇಗವಾಗಿ ಕ್ಷಿಪ್ರ ವರವನ್ನು ಕೊಡ್ತಕ್ಕಂಥವನು, ರಾಮನ ಆಜ್ಞೆ ಅನುಸಾರವಾಗಿ ಕೆಲಸವನ್ನು ನಿರ್ವಹಿಸ್ತಕ್ಕಂಥ ಭಕ್ತ ಆಂಜನೇಯ. ಆ ಆಂಜನೇಯ ಸ್ವಾಮಿಯನ್ನು ತಾವು ಪೂಜಿಸಿ ಹಾಗೆ ಈ ಮಂತ್ರವನ್ನು ಹೇಳಿಕೊಳ್ಳಿ. ಖಂಡಿತ ಇದರಿಂದ ಪರಿಹಾರ್ಥಗಳು ನಡೆಯುತ್ತೆ. ನಿಮ್ಮ ಕಡು ಕಷ್ಟ ಆ ಸಮಯ ಖಂಡಿತವಾಗಿ ನಿವಾರಣೆ ಆಗುತ್ತೆ.
ಯಾವುದೇ ಒಂದು ವಿಷಯ ನೋಡೋದಾದರೆ ಭಕ್ತನನ್ನು ದೈವವಾಗಿ ನೋಡಿದ್ದು ಹನುಮನನ್ನು. ಅಂತಹ ಮಹಾನ್ ಸಾಧನೆ ಇದು. ರಾಮನ ಭಕ್ತ ದೈವವಾಗಿದ್ದು ಒಂದು ಚರಿತ್ರೆ. ಹಾಗೆ ಆ ಒಂದು ನಿಷ್ಕಲ್ಮಶವಾದಂತಹ ಸೇವಾ ಭಕ್ತಿ ಮಾರ್ಗ ಇದೆಯಲ್ಲ, ಖಂಡಿತ ಆ ದಾರಿಯಲ್ಲಿ ನಡೆಸಿದೆ. ಅಂತಹ ಭಕ್ತನನ್ನು ನಾವು ಪೂಜಿಸೋದ್ರಿಂದ ಖಂಡಿತವಾಗಿ ನಮ್ಮಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ದೂರಾಗಿ ಸ್ವಚ್ಛಂದತೆಯ ಜೀವನವನ್ನು ಸಾಗಿಸಲಿಕ್ಕೆ ಅನುವು ಮಾಡಿಕೊಡುತ್ತೆ. ಹಾಗಾಗಿ ಹನುಮನನ್ನು ಧ್ಯಾನಿಸಿ ಪೂಜಿಸಿ ಈ ಮಂತ್ರವನ್ನು ಕಷ್ಟದ ಸಮಯದಲ್ಲಿ ಹೇಳಿಕೊಳ್ಳಿ, ಖಂಡಿತ ಇದರಿಂದ ಹೊರಗಡೆ ಬನ್ನಿ. ನಾನು ನಿಮ್ಮ GIRIDHAR BHAT. ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ನೇರವಾಗಿ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಮಾಡಿ. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ, ಬೆಂಗಳೂರು, ಇಲ್ಲೂ ಕೂಡ ನಮ್ಮ ಕಚೇರಿ ಇದೆ, ಬಂದು ತಾವು ಭೇಟಿ ಆಗ್ಬೋದು. ಹಾಗೆ ಈ ಏನಿದೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು ಅಥವಾ ಕಷ್ಟಗಳನ್ನು ಏನಾದರೂ ತಿಳಿಸುವಂಥದ್ದಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ಅದರ ಬಗ್ಗೆ ಮಾಹಿತಿ ನೀಡಲಿಕ್ಕೆ ನಾನು ಗೊತ್ತಿದ್ದರೆ ತಿಳಿಸುವಂಥ ಒಂದು ಪ್ರಯತ್ನ ಕೂಡ ಮಾಡ್ತೀನಿ. ಹಾಗೆ ಸಾಕ್ಷಾತ್ ದೈವ ಆಂಜನೇಯ ಸ್ವಾಮಿ, ಖಂಡಿತ ಅದರಂತೆ ನಡ್ಕೊಳ್ಳಿ. ಆ ದೈವಕ್ಕೆ ಶರಣಾಗಿ ಕಷ್ಟದಲ್ಲಿದ್ದಾಗ ಏನೋ ಒಂದು ರೀತಿಯಲ್ಲಿ ನಿಮ್ಮ ಮನಸ್ಸಿಗೆ ಬಹಳ ಬೇಸರ ಆಗಿರುತ್ತೆ, ದುಃಖಗಳು ಹೆಚ್ಚಾಗಿರುತ್ತೆ, ಕೋಪ, ಆವೇಶಗಳು, ಅಥವಾ ನಿಮ್ಮ ಜೀವನದಲ್ಲಿ ಏನೇನೋ ಒಂದು ನಿರ್ಣಯಗಳನ್ನು ತೆಗೆದುಕೊಳ್ಬೋದು ನೀವು. ಅವೆಲ್ಲವನ್ನು ತೆಗೆದುಹಾಕಿ ದೈವಕ್ಕೆ ಶರಣಾಗಿ ಆ ಒಂದು ದೈವ ಮಾರ್ಗದತ್ತ ಹೋಗಿ ಖಂಡಿತ ಆ ಕ್ಷಣದಲ್ಲಿ ಬಂದಿರತಕ್ಕಂಥ ಕಷ್ಟಗಳು ಶಾಶ್ವತವಾಗಿ ಇರೋದಿಲ್ಲ. ನಿಧಾನಿಸಿ ಅದರ ಬಗ್ಗೆ ಆಲೋಚನೆ ಮಾಡಿದಾಗ ಅದರ ಒಂದು ಜ್ಞಾನ, ಆ ಪರಿಹಾರ ಉಪಾಯಗಳು ಸಹ ಲಭ್ಯ ಆಗುತ್ತೆ. ಜೀವನದಲ್ಲಿ ತಾವು ಗೆಲ್ತೀರ. ಮುಂದೆ ನಿಮ್ಮ ತಪ್ಪುಗಳಿಂದ ಆಗಿರತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಸಹ ಸರಿಪಡಿಸ್ಕೊಂಡು ಹೋಗುವಂಥ ಶಕ್ತಿ ಯಾರಾದರೂ ಒಬ್ಬರು ಕೈ ಹಿಡಿದು ನಡೆಸ್ತಾರೆ. ಅದೇ ದೈವಬಲ, ಯೋಗಬಲ, ಆತ್ಮಬಲ ಎಲ್ಲವನ್ನ ರೂಢಿಸ್ಕೊಂಡು ಮುಂದೆ ಹೋಗಿ ಖಂಡಿತ ಗೆಲ್ತೀರ, ಸಿದ್ಧಿ ಆಗುತ್ತೆ. ಆ ಆಂಜನೇಯ ಸ್ವಾಮಿ ಯಾವಾಗಲೂ ನಿಮ್ಮನ್ನು ಕಾಪಾಡಿ ಸುರಕ್ಷಿತವಾಗಿಡಲಿ, ಹಾಗೆ ನಿಮ್ಮ ಜೀವನದಲ್ಲಿ ಒಳ್ಳೆಯದೇ ಘಟಿಸಲಿ ಎಂಬುದಾಗಿ ಹಾರೈಸ್ತಾ ನಾವು ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.
TV Kannada.